ಭಜನೆಗಳನ್ನು ಕೇಳ್ತಾ ಕೇಳ್ತಾ ಭಜನೆಗಿರುವ ದೊಡ್ಡ ಶಕ್ತಿ ಸಂಘಟನೆದ್ದು. ನನಗೆ ಈ ಭಜನೆಯ ಬಗ್ಗೆ ಮಾತನಾಡ್ತಾ ಮಾತನಾಡ್ತಾ ಇರಬೇಕಿದ್ರೆ ಇತ್ತೀಚೆಗೆಲ್ಲ ಒಂದು ಸುದ್ದಿಯಾಗಿತ್ತು, ತಮ್ಮೆಲ್ಲರ ಗಮನದಲ್ಲಿದೆ. ನಗರದಲ್ಲಿ ಕುಣಿತ ಭಜನೆ ಬಂದ್ರೆ ಅದು ಸರಿಯಲ್ಲ ಅಂತ ಆಕ್ಷೇಪ ಮಾಡಿ ಬೊಬ್ಬೆ ಹಾಕಿದವರಿದ್ದಾರೆ. ನಾನು ಎಲ್ಲ ಸಂಘ ಸಂಸ್ಥೆಗಳಲ್ಲಿ ಹೇಳಿದ್ದೇನೆ, ದಯವಿಟ್ಟು ತಿರುಗಿ ಅವರಿಗೆ ಬೈಬೇಡಿ. ಯಾಕೆ ಅಂದ್ರೆ ಮನುಷ್ಯ ಪೂರ್ವಜನ್ಮದಲ್ಲಿ ಮಾಡಿದ ಕರ್ಮದ ಫಲವಾಗಿ ಈ ಜನ್ಮದಲ್ಲಿ ಹುಟ್ಟಿ ಏನೇನೋ ಮಾಡುತ್ತಾನಂತೆ. ಅವರ ಪೂರ್ವಜನ್ಮದ ಪಾಪದ ಫಲವಾಗಿ ಇವತ್ತು ಭಜನೆಯನ್ನು ಅವಹೇಳನ ಮಾಡ್ತಾ ಇದ್ದಾರೆ. ನಾವೆಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡುವ, ಅವರಿಗೆ ಮುಂದೊಂದು ಜನ್ಮ ಒಳ್ಳೆದಾಗಿ ಅವರೂ ಕೂಡ ನಗರ ಭಜನೆಯಲ್ಲಿ ಜೊತೆಯಾಗುವ ಹಾಗಾಗಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥಿಸುವ ಅಂತ. ಯಾಕೆ ಅಂದ್ರೆ ನಾವೇನಾದ್ರೂ ಅವರನ್ನು ಶಪಿಸಿದೆವು, ಬೈದೆವು, ಅದರಿಂದ ದೂರ ಮಾಡಿದೆವಾದ್ರೆ ಭಾರತದ ನೆಲದಲ್ಲಿ ಹುಟ್ಟಿದಂತಹ ಒಬ್ಬ ವ್ಯಕ್ತಿಯನ್ನು ಹೊರಗೆ ಹಾಕಿದಾಗ ಆಯಿತು. ಅವರ ಬುದ್ಧಿಯ ಬಡತನಕ್ಕೆ ಸಂಕಟಪಟ್ಟು ದೇವರೇ ಅವರ ಮುಂದಿನ ಜನ್ಮ ಒಳ್ಳೆದಾಗಲಿ ಅಂತಂದ್ರೆ ನಮ್ಮ ತಂಡಕ್ಕೆ ಇನ್ನೊಬ್ಬರು ಸೇರ್ತಾರಲ್ಲ, ಆ ಸಂತೃಪ್ತಿ ಸಾಕು. ಭಜನೆ ಕೊಟ್ಟದ್ದನ್ನು. ಇನ್ನು ದೇವರ ಹೆಸರುಗಳನ್ನು ಹೇಳುವುದು, ಅವನ ಮಹಾತ್ಮ್ಯವನ್ನು ಕೊಂಡಾಡುವುದು, ತಾನು ಭಗವಂತನಾಗುವ ಕಡೆಗೆ ಸಾಗುವುದು, ಎಷ್ಟು ಚಂದ ಅದು. ಭಗವಂತನ ಬೇರೆ ಬೇರೆ ರೂಪಗಳ ಆರಾಧನೆ. ನಾನು ಇವತ್ತು ಮಕ್ಕಳ ಜೊತೆ ಮಾತನಾಡಬೇಕಿದ್ರೆ ಮಂಗಳೂರಿನ ವಾಮಂಜೂರಿನಲ್ಲಿ ಒಂದು ವಿಚಾರವನ್ನು ಹೇಳಿದೆ. ಕೃಷ್ಣನ ಬಾಲಲೀಲೆಗಳನ್ನು ಹಾಡ್ತಾ ಹಾಡ್ತಾ ನಾವು ಸಂಭ್ರಮಿಸ್ತೇವಲ್ಲ, ಎಂಥ ಸಂತಸದ ಸಂಗತಿ ಅದು. ಅಷ್ಟಮಿ ಬಂದ್ರೆ ಸಾಕು, ನಮ್ಮ ಮನೆಯ ಮುದ್ದು ಮಕ್ಕಳ ಪಾದದಡಿಗೆ ಶ್ರೀಗಂಧವನ್ನು, ಗೋಪಿಚಂದನವನ್ನು, ಜೇಡಿಯನ್ನು ಲೇಪಿಸಿ ಮನೆಯೊಳಗೆ ನಡೆಯುವುದಕ್ಕೆ ಬಿಟ್ರೆ ಆ ಮಕ್ಕಳು ನಡ್ಕೊಂಡು ಹೋದ 2 ನಿಮಿಷದಲ್ಲಿ ಅಲ್ಲಿ ಹೆಜ್ಜೆಯ ಗುರುತು ಕಾಣಿಸ್ತದೆ. ನೋಡುವ ತಾಯಿ ತಂದೆಗಳಿಗೆ ಅಲ್ಲಿ ಮಗುವಿನ ಹೆಜ್ಜೆ ಕಾಣಿಸುವುದಿಲ್ಲ, ಭಗವಂತ ನಡೆದಾಡಿದ ದಿವ್ಯ ಸೌಂದರ್ಯ ಕಾಣಿಸ್ತದೆ. ಆ ಕಾರಣಕ್ಕಾಗಿ ಭಗವಂತನ ಅವತಾರವಾದಂತಹ ಕೃಷ್ಣನನ್ನು ತನ್ನ ಮುದ್ದು ಮಗು ಅಂತ ಪ್ರೀತಿಸುವುದಕ್ಕೆ ಭಜನೆಯಲ್ಲಿ ಸಾಧ್ಯ. ತಾನು ಹೆತ್ತ ಮಗುವಿಗೆ ನಿದ್ರೆ ಬರುವುದಕ್ಕೆ ಭಜನೆಯೇ ಜೋಗುಳವಾದಾಗ ಅಲ್ಲೊಂದು ಧಾರ್ಮಿಕವಾದಂತಹ ಸಂಸ್ಕೃತಿ ಜಾಗೃತವಾಗ್ತದೆ. ಹಾಗೆ ಭಜನೆಯ ಮೂಲಕ ಅನೇಕ ಆಯಾಮಗಳಲ್ಲಿ ಮನುಷ್ಯ ತನ್ನ ಬದುಕಿನ ಸೌಂದರ್ಯವನ್ನು ಕಂಡುಕೊಳ್ಳುವುದಕ್ಕೆ ಸಾಧ್ಯ ಆಗ್ತದೆ. ಇನ್ನು ಭಜನೆ ಹಾಡುವುದಕ್ಕೆ ದೊಡ್ಡ ಶಿಕ್ಷಣ ಬೇಕು ಅಂತಿಲ್ಲ, ವಿದ್ಯಾಭ್ಯಾಸ ಅಕ್ಷರಾಭ್ಯಾಸ ಬೇಕು ಅಂತಿಲ್ಲ. ಯಾಕೆ ಈ ಮಾತು ಹೇಳ್ತೇನೆ ಅಂದ್ರೆ, ನಮ್ಮಲ್ಲಿ ಒಬ್ಬರು ಭಜನೆ ಮಾಡ್ತಿದ್ದರು. ಅವ್ರಿಗೆ ಓದ್ಲಿಕ್ಕೆ ಬರುವುದಿಲ್ಲ, ಆದರೆ ಭಜನೆ ಮಾಡಬೇಕಿದ್ರೆ ಮುಂಭಾಗದಲ್ಲೊಂದು ಪುಸ್ತಕ ಬೇಕು ಅವರಿಗೆ, ಎದುರುಗಡೆ ಒಂದು ದೀಪ ಬೇಕು. ಅವರು ಹಾಡುವಂತಹ ಭಜನೆ ನಮ್ಮಮ್ಮ ಶಾರದೆ, ತೆರೆದಿಟ್ಟ ಪುಸ್ತಕದಲ್ಲಿರುವುದು ಭಾಗ್ಯದ ಲಕ್ಷ್ಮಿ ಬಾರಮ್ಮ. ಹಾಗಾದ್ರೆ ಪುಸ್ತಕ ಯಾಕೆ ಅಂತಂದ್ರೆ, ಆ ಮುಗ್ಧ ಮನಸ್ಸಿಗೆ ಇರುವ ನಂಬಿಕೆ ಏನು ಅಂದ್ರೆ, ಮುಂಭಾಗದಲ್ಲಿ ಹಚ್ಚಿಟ್ಟ ದೀಪ ಶಾರದೆಯ ಪ್ರತೀಕವಾದಂತಹ ಪುಸ್ತಕ ನನ್ನ ಮುಂಭಾಗದಲ್ಲಿದ್ರೆ ಅವರ ಅನುಗ್ರಹದಿಂದ ನಾನು ಆಡಿದ್ದು ದೇವರನ್ನು ಮುಟ್ಟುತ್ತದೆ ಅನ್ನುವ ಅಚಲವಾದ ನಂಬಿಕೆ ಆ ಮುಗ್ಧ ಮನಸ್ಸಿಗಿದೆಯಲ್ಲ, ಈ ತಾಕತ್ತಿರುವುದು ಭಜನೆಗೆ ಮಾತ್ರ. ಆದ್ದರಿಂದ ಯಾರಿಗೆ ಅಕ್ಷರಜ್ಞಾನ ಇಲ್ಲ, ಯಾರಿಗೆ ಪ್ರಾಪಂಚಿಕವಾದ ವ್ಯವಹಾರಗಳ ಬಗ್ಗೆ